ಮುಲ್ಕಿ ಅರಮನೆ ಪರಿಸರದ ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡಿದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಮುಲ್ಕಿ ಅರಮನೆಯ ಅರಸರಾದ ಶ್ರೀ ಎಂ. ದುಗ್ಗಣ್ಣ ಸಾವಂತರ ಜೊತೆ ಸಂವಾದ ನಡೆಸಿದರು.
ಸೊ ದುಗ್ಗಣ್ಣ ಸಾವಂತರು ಅವರ ಹಿಂದಿನ ನಾಮಾಂಕಿತ ಅವರದು ಮಹಾವೀರ ಅಂತ ಹೇಳಿ ಅದನ್ನು ಅವರು ತ್ಯಜಿಸಿ ಇವತ್ತು ARASU ಸ್ಥಾನದಲ್ಲಿ ಅವರು ಕೂತಿದ್ದಾರೆ. 800 ವರ್ಷಗಳಿಂದ ಈ ಒಂದು ಅನುವಂಶೀಯ ರೀತಿಯಲ್ಲಿ ಇದು ಮುಂದುವರಿತಾ ಬಂದಿದೆ. ಅವರು ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಮುಕ್ತೇಸರರಾಗೂ ಕೂಡ ಇದ್ದಾರೆ. ಹಾಗೂ ಮುಲ್ಕಿ ಸೀಮೆಯ ಅರಸರು ಅಂತ ಅವರನ್ನು ಎಲ್ಲರೂ ತುಂಬ ಗೌರವದಿಂದ ಕಾಣ್ತಾರೆ. ಎಲ್ಲ ದೇವಸ್ಥಾನಗಳಲ್ಲಿ, ಜಾತ್ರೆಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ಅವರಿಗೆ ಪ್ರಮುಖ ಸ್ಥಾನವನ್ನ ನಾವು ನೀಡ್ತೇವೆ.
ಅಹಿಂಸೆಗೆ ವಿಶೇಷವಾಗಿರತಕ್ಕಂತಹ ಒಂದು ಗೌರವವನ್ನು, ಮಾನ್ಯತೆಯನ್ನು ಕೊಡ್ತಾ ಬಂದಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಕಂಬಳ ಅರಸರು ಮಾಡುವುದು ಸರಿಯಾ ತಪ್ಪಾ ಎನ್ನುವಂಥದ್ದೊಂದು ಜಿಜ್ಞಾಸೆ ಸ್ವಾಭಾವಿಕ. ಇವತ್ತು ಪ್ರಚಲಿತದಲ್ಲಿ ಇರತಕ್ಕಂಥ ಒಂದು ಪ್ರಶ್ನೆ, ಇದು ಪ್ರಾಣಿ ಹಿಂಸೆ, ಇದನ್ನು ಮಾಡುವುದು ಸರಿಯಾ ತಪ್ಪು ಅಂತ ಹೇಳುವಂಥದ್ದು. ಈ ಪ್ರಶ್ನೆಗೆ ಉತ್ತರ ನಾವು 400 ವರ್ಷಗಳ ಹಿಂದೆ ಕಂಡುಕೊಂಡಿದ್ದೇವೆ, ಅದಕ್ಕೆ ಉತ್ತರ ಕೊಟ್ಟಿದ್ದೇವೆ. ಯಾಕೆಂತ ಹೇಳಿದರೆ, ಕಂಬಳ ನಡೆಸುವಂಥದ್ದು ಅರಸರು ಸಾಮಾಜಿಕವಾಗಿ ಸಮಾಜದೊಟ್ಟಿಗೆ ಬೆರೆತುಕೊಂಡಿರುವಾಗ ಕಂಬಳ ಜನರ ಭಾವನೆ, ಕಂಬಳ ಜನರ ಮನೋರಂಜನಾ ಕ್ರೀಡೆ, ಅದಕ್ಕೆ ನಾವು ಚ್ಯುತಿ ಕೊಡಬಾರ್ದು, ಅದಕ್ಕೆ ನಾವು ಗೌರವ ಕೊಡಬೇಕು, ಅದಕ್ಕೆ ನಾವು ಪ್ರೋತ್ಸಾಹ ಮಾಡಬೇಕು. ಆ ಕಾರಣಕ್ಕಾಗಿ ಕಂಬಳವನ್ನು ನಾವು ನಡೆಸ್ತೇವೆ. ಆದರೆ ಈ ಒಂದು ಕಂಬಳವನ್ನು ನಡೆಸುವುದರಿಂದ ನಮ್ಮ ಧರ್ಮಕ್ಕೆ ಸ್ವಲ್ಪ ಮಟ್ಟಿಗೆ ಚ್ಯುತಿ ಬರ್ತದೆ, ನಾವಲ್ಲಿ ಹಿಂಸೆ ಆಗ್ತದೆ. ನಾವು ಅಹಿಂಸಾವಾದಿಗಳು. ಹಿಂಸೆ ಆಗುವುದರಿಂದ ಅದರ ಪ್ರಾಯಶ್ಚಿತ್ತಕ್ಕಾಗಿ ನಾವು ಕಂಬಳ ಪ್ರಾರಂಭವಾದಂದಿನಿಂದ ಕಂಬಳ ಮುಗಿಯುವ ತನಕ ಉಪವಾಸದಲ್ಲಿ ಇರ್ತೇವೆ. ಜೊತೆಗೆ ಕಂಬಳ ನಾವೇ ಮಾಡುವುದಾದರೂ ಕೂಡ ನಾವು ಕಂಬಳ ನೋಡುವಾಗಿಲ್ಲ. ಕಂಬಳ ಉತ್ತರಾಭಿಮುಖವಾಗಿ ಉತ್ತರದಲ್ಲಿ ಇದ್ದರೂ ಕೂಡ ಕಂಬಳದ ಗದ್ದೆ ನಾವು ಕಂಬಳದ ದಿವಸ ಪಶ್ಚಿಮಾಭಿಮುಖವಾಗಿ ಮುಖ ಮಾಡಿ ನಾವು ಕಂಬಳ ನಡೆಸ್ತೇವೆ. ಕಂಬಳ ನಮ್ಮ ಪರವಾಗಿ ಊರಿನ ಜನತೆ ಒಟ್ಟು ಕೂಡಿ ನಡೆಸ್ತಾರೆ.
ಬಳಿಕ ಅರಮನೆಯ ಗೋಶಾಲೆಗೆ ಭೇಟಿ ನೀಡಿ ಇಲ್ಲಿಯ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡರು.
ಡೈರಿಯನ್ನು ಕಂಪ್ಲೀಟ್ ಆಗಿ ನೋಡ್ಕೊಳ್ಳೋದು ಗೌತಮ್ ಅವರೇ. ಅವರೇ BSc graduate ಆದ್ರೂ ಕೂಡ ಹಾಲು ಪ್ಲಸ್ ಹಾಲಿನ ಎಲ್ಲ ಉತ್ಪನ್ನಗಳನ್ನು ಸ್ವತಃ ಅವರೇ ತಯಾರಿಸಿ, ಅವರಿಗೆ ಆಕ್ಚುಲಿ ಜನ ಎಲ್ಲ ಮಾಡಬಹುದು, ಅದನ್ನು ಡೆಲಿವರಿ ಮಾಡ್ಲಿಕ್ಕೆ ಆಗ್ಲಿ, ಅದನ್ನು ಇತರರಿಗೆ ಕೊಡ್ಲಿಕ್ಕೆ ಅಥವಾ ಅದನ್ನು ಬಿಸ್ನೆಸ್ ಮಾಡ್ಲಿಕ್ಕೋಸ್ಕರ. ಬಟ್ ಅವರೇ ಅವರ ಗಾಡಿ ಇಟ್ಕೊಂಡು ಅದನ್ನು ಮಾರಾಟ ಮಾಡೋದಿರ್ಲಿ, ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋದಾಗ್ಲಿ, ಅವರೇ ಸ್ವತಃ ಅದನ್ನು ನೋಡ್ಕೊಳ್ತಾರೆ.